Manjunath Siri Samruddhi gold palace ಯಲಹಂಕದಲ್ಲಿದೆ. Out ಆಗಿದೆಯಾ ಇಲ್ಲಿ? ಔಟ್ ಅಂತ ಹೇಳ್ತಾರೆ ಅಂಪೈರ್. ಬೋಲ್ಡ್ ಮಾಡಿದ್ದಾರೆ, ಕಮ್ ಬ್ಯಾಕ್ ಮಾಡಿದ್ದಾರೆ ಅಲ್ಲಿ ಸಮೃದ್ಧಿ ಮಂಜುನಾಥ್ ಅವರು. ಎಂತ ಬೌಲಿಂಗ್ ಇಲ್ಲಿ, ತುಂಬಾ ಸ್ಲೋ ಬೌಲಿಂಗು. ಕಳೆದ ಬಾಲ್ ಸಿಕ್ಸ್ ಹೋಗಿತ್ತು, ಧೃತಿಗೆಡಲಿಲ್ಲ. ತಂಡ ಸದಸ್ಯರು ಬಂದು ಮಾತಾಡಿದ್ರು ಮಾಡಿ ಅಂತ ಹೇಳಿ, ಬೌನ್ಸ್ ಆಗ್ಲಿಲ್ಲ, ಬೋಲ್ಡ್ ಆಗಿದೆ. ಇದರೊಂದಿಗೆ ಟಿ ಮಂಜುನಾಥ್ ಅವರು ಪೆವಿಲಿಯನ್ಗೆ ಮರಳಬೇಕಾಗುತ್ತೆ. ಸಮೃದ್ಧಿ ಫೈಟರ್ಸ್ ಫೈಟ್ ಬ್ಯಾಕ್ ಮಾಡಿದೆ ಇಲ್ಲಿ ಸ್ವತಃ.
ಈಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Siddesh Billava, the famous allrounder and the fantastic cricketer.
Thank you Tony.
ಬಲವಾದ ಮನವಿ, ಔಟ್ ಎಂದು ಘೋಷಣೆ. ಸಮೃದ್ಧಿ ಮಂಜಣ್ಣ ಅವರಿಂದ striking. What a fantastic piece of bowling ಅವರಿಂದ ಇದು. ಸಂತೋಣ,
ಹೇಳಿ ಟೋನಿ.
ಹೇಗ ಅನಿಸ್ತಾ ಇದೆ ಮ್ಯಾಚ್? ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತಾ ಇದೆ, ಕ್ಲಿಯರ್ ಪ್ಲಮ್ ಅನ್ಸುತ್ತಾ ಇದು.
ನಿಜವಾಗ್ಲೂ ಟರ್ನ್ ತಗೊಂತು ಆ್ಯಕ್ಚುಲಿ ಮಿಡಲ್ ಸ್ಟಂಪ್ ಇದೆ. ಆ್ಯಕ್ಚುಲಿ ಅಲ್ಲಿ ಪ್ರತಾಪ್ ನಾರಾಯಣ ಹೇಳ್ತಾ ಇದ್ದಾರೆ ನೋಡಿ, ನೀವು ಆಡಿದ್ದೇ ರಾಂಗ್ ಇದೆ.
ಓನರ್ ಇವರು. ಸರ್, ಹೇಗ್ ನಡೀತಾ ಇದೆ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ನೋಡ್ತಾ ಇದ್ದೀರಾ?
ತುಂಬಾ ನೋಡ್ತಿಲ್ಲ, ಆಡ್ತಿದ್ದೀನಿ. ಓಕೆ, ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಸೊ ಖಂಡಿತವಾಗ್ಲೂ ನನ್ನೆಲ್ಲ ಗೈಸು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಆಟ ತಕ್ಕಂಗೆ ಆಡ್ತಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ ನನಗೆ. ಸೊ ಸಮೃದ್ಧಿ ಫೈಟರ್ಸ್ ಓನರ್ ಆಗಿದ್ದಕ್ಕೆ ನಾನು ಫಸ್ಟ್ ಆಫ್ ಆಲ್ ಖುಷಿ ಪಡ್ತೀನಿ. ಫಸ್ಟ್ ಆಫ್ ಆಲ್ ರಾಜ್ಕುಮಾರ್ ಕುಟುಂಬಕ್ಕೆ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತೀನಿ. ನನ್ನ ಇಡೀ ನನ್ನ ಕುಟುಂಬದಿಂದ ಮತ್ತು ನನ್ನ ಕಾನ್ಸ್ಟಿಟ್ಯೂನ್ಸಿಯಿಂದ, ಮುಳಬಾಗಿಲು ಕ್ಷೇತ್ರ ಶಾಸಕ ನಾನು, ಇಡೀ ನನ್ನ ಇದರಿಂದ ನನಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಹಾ ಸರ್, ವೆರಿ ನೈಸ್. ಹಾಗೆ ಸುನೀಲ್ ಸರ್ ಹೇಳ್ತಾ ಇದ್ರು ಮಾತಾಡ್ಬೇಕಾದ್ರೆ, ನಾವು ಪ್ರಾಕ್ಟೀಸ್ ಮ್ಯಾಚ್ 8 ನಡೆದಿದೆ, ತುಂಬಾ ಆಲ್ಮೋಸ್ಟ್ ಎಲ್ಲ ಗೆದ್ದಿದೀವಿ. ಹಾಗೆ ನಾನು ನೋಡ್ತಾ ಇದ್ದೆ, ಫಸ್ಟ್ ಪ್ರಾಕ್ಟೀಸ್ ಮ್ಯಾಚ್ ಗೆದ್ರಿ ಕೂಡ, ಅದು 30 ರನ್ಸ್ ಅಲ್ಲಿ. ಸೊ ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ನೋಡ್ತಾ ಇದ್ರೆ, ನೀವು ಆಡ್ತಾ ಇದ್ದೀರಾ, ಟೀಮ್ ಸ್ಪಿರಿಟ್ ಯಾವ ರೀತಿ ಇದೆ?
ಸೊ ಖಂಡಿತವಾಗ್ಲೂ ನಮಗೇನಂತ ಪ್ರೆಷರ್ ಇಲ್ಲ, ಅದು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ, ಜಸ್ಟ್ ಪ್ರಾಕ್ಟೀಸ್ ಅಷ್ಟೇ ಇದೆ. ಖಂಡಿತವಾಗ್ಲೂ ಶಾರ್ಜಾದಲ್ಲಿ ಖಂಡಿತವಾಗ್ಲೂ ನಾವು ಫುಲ್ಫಿಲ್ ಮಾಡೇ ಮಾಡ್ತೀವಿ ಅಂತ ನಂಬಿಕೆ ನಮಗಿದೆ. ಈ ಸರಿ ಕಪ್ ನಮ್ಮದೇ ಅಂತ ಹೇಳಕ್ಕೂ, ನಾನು ಲಾಸ್ಟ್ ಟೈಮ್ ಫಿಫ್ತ್ ನಾನು ಹೊಡೆದೆ, ಕಪ್ ಹೊಡೆದೆ, ಸಿಕ್ಸ್ತ್ ಬಿಟ್ಕೊಟ್ಟೆ, ಸೆವೆಂತ್ ಕಪ್ ಹೊಡೆದೇ ಹೊಡಿತೀವಿ ಅಂತ ನಂಬಿಕೆ ನನಗಿದೆ. ಖಂಡಿತವಾಗಿ ನಾನೆಲ್ಲ ಗೈಸು ರೆಡಿ ಆಗಿದೆ ಹೊಡೆಯೋಕ್ಕೆ. ನಾವು ಟ್ರೈ ಮಾಡ್ತಾ ಇಲ್ಲ, ಫೈಟ್ ಮಾಡ್ತಾ ಇದ್ವಿ. ನಮ್ಮ ಹೆಸರು ಸಮೃದ್ಧಿ ಫೈಟರ್ಸ್.
ಏನ್ ಪಂಚಿಂಗ್ ಡೈಲಾಗ್ ಕೊಟ್ರಿ ಸರ್. ಟ್ರೈ ಮಾಡ್ತಾ ಇಲ್ಲ ಅವರು, ಫೈಟ್ ಮಾಡ್ತಾ ಇದ್ದಾರೆ. ಫುಲ್ ಪಂಚಿಂಗ್ ಡೈಲಾಗ್ ಕೊಟ್ರು ಸರ್.